ಹಲೋ ಗುರು, ಎಲ್ಲ ಸುಮಾರು ಜನ ಕೇಳ್ತಿದ್ರು ಪಿಕ್ಸಾರ್ಟಲ್ಲಿ ಹೇಗಪ್ಪ thumbnail ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟ್ ಮಾಡೋದು ಅಂತ. ನೀವು ಒಂದು ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿ, ಅಲ್ಲಿ ಸ್ಟಿಕ್ಕರ್ ಅಂತ ಇರ್ತದೆ, ಅಲ್ಲಿ ಏನಿಲ್ಲಪ್ಪ ಫ್ರೀ ಫೈರ್ ಅಂತ ನೀವು ಸರ್ಚ್ ಮಾಡಿ, ಇಲ್ಲಿ ಫ್ರೀ ಫೈರು ಏನೇನು ಐಟಮ್ ಅವೆ ಅವೆಲ್ಲ ಬರುತ್ತೆ. ನಿಮಗೆ ಯಾವುದು ಬೇಕೋ ಅವತ್ತು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಈಗ ಈ thumbnail ಮಾಡಿದ್ದೀನಲ್ಲ, ಅದು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ನಾನು ಎತ್ಕೊ ಹೋಯ್ತಿದ್ದೀನಿ. ಅದಕ್ಕಿಂತ ಮುಂಚೆ ಕನ್ನಡಿಗರು ನೀವು ಸಪೋರ್ಟ್ ಮಾಡ್ತೀರಂತ ನಾನು ಅನ್ಕೋತೀನಿ. ಯಾರು ಸಪೋರ್ಟ್ ಮಾಡಿಲ್ಲ ಅವ್ರು, ಸಾರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಹೇಳೋ ಒಂದು ಪ್ರಶ್ನೆಗೆ ನೀವೇನಾರು ಆನ್ಸರ್ ಹೇಳಿದ್ರೆ ನಿಮಗೆ 30 ರುಪೀಸ್ ರಿಡೀಮ್ ಕೋಡ್ ಸಿಗುತ್ತೆ 3 ಜನಕ್ಕೆ ಸ್ಟಾರ್ಟಿಂಗು. ಈಗ ಏನಪ್ಪ ಅದು ಪ್ರಶ್ನೆ ಅಂದರೆ, ಕನ್ನಡದ ಆದಿಕವಿ ಯಾರು? ಅದ ಉತ್ತರ ನೀವು ಕಮೆಂಟ್ ಮಾಡಿದ್ರೆ ಫಸ್ಟು ಯಾರು ಮಾಡ್ತಾರೋ ಅವ್ರು 3 ಜನಕ್ಕೆ 30-30 ರೂಪಾಯಿ ರಿಡೀಮ್ ಕೋಡ್ ಕೊಡ್ತೀನಿ. ನನ್ನ ಅಕೌಂಟ ಸಬ್ಸ್ಕ್ರೈಬ್ ಮಾಡಿರಬೇಕು. ನೆಕ್ಸ್ಟ್ ಈ ನಾನು ಈ ಸ್ಟಿಕ್ಕರ್ ಇದೆಯಲ್ಲ ಪುಷ್ಪರಾಜ್, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಬಾರ್ಡ್ರೆಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಕ್ಗ್ರೌಂಡು ನೀವು ಬೇರೆ ಸೆಲೆಕ್ಟ್ ಮಾಡ್ಕೊಂಡು, ಇನ್ನೊಂದು ನಿಮ್ಮ ಪ್ರೊಫೈಲ್ ಐತಲ್ಲ ಅದು ಅರ್ಧ ಕಟ್ ಮಾಡಿ ಒಂದು ಅರ್ಧ ಕ್ರಾಪ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು, ಇಲ್ಲಿ ಅದೇ ಮಾಮೂಲಿ ಸ್ಟಿಕ್ಕರ್ಸ್ಗೆ ಹೋಗಿ ಫ್ರೀ ಫೈರ್ ಅಂತ ಹೊಡೆದ್ರೆ ನಿಮಗೆ ಏನು ಸ್ಟಿಕ್ಕರ್ ಬೇಕೋ ಅವ ನೀವು ಆ್ಯಡ್ ಮಾಡ್ಕೋಬೋದು. ಮತ್ತು ಇದನ್ನು ನೀವು HD ಆಗು ಮಾಡ್ಕೋಬೋದು, HD ಆಗು ಮಾಡ್ಕೋಬೋದು, ಎನ್ಹ್ಯಾನ್ಸ್ ಬೇಕಾದ್ರೂ ಮಾಡ್ಕೋಬೋದು, 8K quality ಬೇಕಾದ್ರೂ ಮಾಡ್ಕೋಬೋದು. ನಾನು I protection ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಎಲ್ಲೋ ಬಂದೈತೆ. ಇದೇ ಥರ ವೀಡಿಯೋ ಮುಂದೆ ಬರುತ್ತೆ. ಇದೇ ನನ್ನ ಮೊದಲನೇ ವೀಡಿಯೋ, ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಈಗ ನೋಡ್ತಾ ಇದ್ರಲ್ಲಪ್ಪ, ರ್ಯಾಂಕ್ ಐತಲ್ಲ ಗ್ರ್ಯಾಂಡ್ ಮಾಸ್ಟರು, ಅದನ್ನೂ ಆ್ಯಡ್ ಮಾಡ್ಬೋದು, ಹೆಂಬಲ್ಲ ಆ್ಯಡ್ ಮಾಡ್ಬೋದು, ಆಮೇಲೆ ವಿ ಬ್ಯಾಡ್ಜ್ನು ಕೂಡ ಆ್ಯಡ್ ಮಾಡ್ಬೋದು, ಲೈಕ್ಸ್ನು ಕೂಡ ಆ್ಯಡ್ ಮಾಡ್ಬೋದು, ಮತ್ತು ಲೆವೆಲ್ ಕೂಡ ಆ್ಯಡ್ ಮಾಡ್ಬೋದು, ಇನ್ನು ಎಲ್ಲ ಥರದ್ದು ಆ್ಯಡ್ ಮಾಡ್ಬೋದು. ನೀವೇನಿಲ್ಲ, ಬರೀ ಸ್ಟಿಕ್ಕರ್ಸಲ್ಲ ಐತೆ, ಸ್ಟಿಕ್ಕರ್ಸ್ಗೆ ಹೋಗಿ ಫ್ರೀ ಫೈರ್ ಅಥವಾ FF ಅಂತ ಸರ್ಚ್ ಮಾಡಿದ್ರೆ ಅದ್ರಲ್ಲಿ ಬರೋ ಎಲ್ಲ ಐಟಮು ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇನ್ನೊಂದು ಎನ್ಹ್ಯಾನ್ಸ್ ಮಾಡಲು ನಿಮಗೆ ಪಿಕ್ಸಾರ್ಟ್ ಪ್ರೋ ಆ್ಯಪ್ ಬೇಕು. ಪಿಕ್ಸಾರ್ಟ್ ಪ್ರೋ ಆ್ಯಪ್ ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಿಮಗೇನಾರ ಸಿಕ್ಕಿದ್ರೆ ನಿಮಗೆ ಈಸಿ ಆಗುತ್ತೆ. ನಿಮಗೆ ಏನೇನು ಐಟಮ್ ಬೇಕು, ಏನೇನು ಇದು ಬೇಕು ಎಲ್ಲ ನೀವು ಫ್ರೀಯಾಗೆ ತಗೋಬೋದು. ಏನೇನು ಡಿಸೈನ್ ಮಾಡ್ಬೋದು ಮತ್ತು ಹೇಗೆ ಡೆಮೋ ಮಾಡ್ಬೋದು. ಈ ಡೆಮೋ ಅಂದರೆ ಈಗ ಫ್ರೀ ಫೈರಲ್ಲಿ ಈ ಥರ ಡೆಮೋ ಅಂದರೆ ಸುಮಾರು ಜನ ಸತ್ತೋಗವ್ರೆ, 30 ಕಿಲ್ 40 ಕಿಲ್ ಮಾಡಿದ್ದೀನಿ, ಆ ಥರ ನೀವು ಪ್ರೂಫಾಗಿ ತೋರಿಸ್ಬೋದು. ಈಗ ಹೆಂಬಲ್ ಹುಡ್ತಾಯಿದ್ದೀನಿ ನೋಡಿ, ಹೆಂಬಲ್ ಸಿಕ್ಕೈತೆ 99 ಗ್ರ್ಯಾಂಡ್ ಮಾಸ್ಟರ್ದು. ಅದ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡ ತಕ್ಷಣ ನಾನೊಂದು ಸ್ವಲ್ಪ ಸ್ಪೆಕ್ಟು ಅದು ಅಗಲನೂ ಮಾಡ್ಕೋಬೋದು, ಕಮ್ಮಿನೂ ಮಾಡ್ಕೋಬೋದು. ಸೆಟ್ ನೀಟಾಗಿ ಮಾಡಿ, ಏನೇ ಆದರೂ ಪರವಾಗಿಲ್ಲ, ಸೆಟ್ ನೀಟಾಗಿ ಮಾಡಿ. ಇನ್ನು ಮತ್ತೆ ಸ್ಟಿಕ್ಕರ್ಗೆ ಹೋಗಿ ಏನಾದರೂ ಐಟಮ್ AK-47 add ಮಾಡ್ತಿರೋ, ಕೋಬ್ರಾ ಆ್ಯಡ್ ಮಾಡ್ತೀರೋ ಆ್ಯಡ್ ಮಾಡ್ಬೋದು, ಅದು ನಿಮ್ಮಿಷ್ಟ. ನಾನು ಕೋಬ್ರಾ ಆ್ಯಡ್ ಮಾಡೋಕ್ಕಾಗಲ್ಲ. ಇನ್ನು ಫುಲ್ಲು ಫ್ರೇಮ್ ಹಾಕ್ತೀನಿ, ಡಿಸೈನ್ ಫ್ರೇಮ. ನಂತರ ಡಿಸೈನ್ ಫ್ರೇಮ ಕರೆಕ್ಟಾಗಿ ಸೆಟ್ ಮಾಡಿಬಿಟ್ಟು ಸೇವ್ ಮಾಡ್ಕೊಳ್ಳೋದು ಅಷ್ಟೇ ಗುರು.